ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಅಂಗನವಾಡಿ ಕೇಂದ್ರದಲ್ಲಿ ನಡೆದ ಪೋಷಣ್ ಅಭಿಯಾನದ ಕಾರ್ಯಕ್ರಮದಲ್ಲಿ ಸಿಡಿಪಿಒ ವಿದ್ಯಾ ಎ ವಸ್ತ್ರದ್ ಮಾತನಾಡಿದರು. ಆರೋಗ್ಯವಂತ ಗರ್ಭಿಣಿ, ಬಾಣಂತಿ ಹಾಗೂ ಮಕ್ಕಳು ಈ ದೇಶದ ಅಭಿವೃದ್ಧಿಯ ಆಸ್ತಿ. ಪೌಷ್ಟಿಕ ಸಮತೋಲನ ಆಹಾರ ಸೇವಿಸಿದಂತೆ ಗರ್ಭಿಣಿ ಮತ್ತು ಮಗು ಇಬ್ಬರು ಆರೋಗ್ಯವಂತವಾಗಿರಲು ಸಾಧ್ಯ. ಉತ್ತಮ ಆರೋಗ್ಯವಂತ ಗರ್ಭಿಣಿ ಹಾಗೂ ಮಕ್ಕಳು ದೇಶದ ಅಭಿವೃದ್ಧಿಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾರೆ ಎಂದು ಸಿಡಿಪಿಒ ವಿದ್ಯಾ ಎ ವಸ್ತ್ರದ್ ತಿಳಿಸಿದರು.
ಪೌಷ್ಟಿಕ ಆಹಾರ ಬೇಕು ಅಲ್ವಾ? ಪೌಷ್ಟಿಕ ಆಹಾರದಲ್ಲಿ ಅಂತಂದ್ರೆ ಏನು? ಪೌಷ್ಟಿಕ ಆಹಾರ ಅಂತಂದ್ರೆ ನಮ್ಮ ಆಹಾರದಲ್ಲಿ ಮೂರು ರೀತಿಯ ಆಹಾರದ ಗುಂಪುಗಳಿದೆ. ನಮ್ಮ ದೇಹದ ಬೆಳವಣಿಗೆಗಾಗಿ ಆಹಾರದ ಗುಂಪು, ಬೆಳವಣಿಗೆ, ರಕ್ಷಣೆ ಮತ್ತು ಶಕ್ತಿ. ಈ ಮೂರು ಅಂಶಗಳು ಇರುವಂತಹ ಶಕ್ತಿದಾಯಕಕ್ಕೆ ಯಾವ ಪೋಷಕಾಂಶಗಳು ಬೇಕು, ಬೆಳವಣಿಗೆಗೆ ಯಾವ ಪೋಷಕಾಂಶಗಳು ಬೇಕು, ನಮ್ಮ ದೇಹಕ್ಕೆ ರಕ್ಷಣೆಗೆ ಯಾವ ಪೋಷಕಾಂಶಗಳು ಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲನೂ ಈಗಾಗಲೇ ಅರ್ಥೈಸ್ಕೊಂಡಿದ್ದೀರಾ. ನಿಮ್ಮ ವೃತ್ತಿ ಮಟ್ಟದ ಆ, ವೃತ್ತಿ ತರಬೇತಿಯಲ್ಲಿ ನಿಮ್ಗೆಲ್ಲನೂ ಸಹ.
ಎಲ್ಲರೂ ಹೇಳ್ತಾ ಇದ್ದೀರಾ ಒಂದಿನದ್ದು ತಯಾರಿಯಲ್ಲೇ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ. ಫಸ್ಟ್ ಆಫ್ ಆಲ್ ಅದಕ್ಕೆ ಅಭಿನಂದನೆಗಳು. ಯಾಕಂದ್ರೆ ಒಂದ್ ದಿನದಲ್ಲೇ ಒಂದ್ ದಿನದಲ್ಲೇ ಈ ಸರ್ಕಲ್ ಅಲ್ಲಿ ಇಷ್ಟು ಪ್ಲಾನ್ ಮಾಡಿದ್ದೀರಾ ಅಂದ್ರೆ ಇನ್ನೊಂದ್ ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಹೇಗ್ ಮಾಡ್ತಾ ಇದ್ರಿ ಅಂತ.
ಒಂದಿನ ಮೇಡಮ್, ನಾಲ್ಕೇ ಅವರೇ ಮೇಡಮ್.
ಎಂಟು ನಾಲ್ಕು ಅವರಲ್ಲಿ ಮಾಡಿದ್ದೀರಾ.
ಬೆಳಗ್ಗೆ ಎಂಟು ಗಂಟೆಗೆ ಹಾಕಿದ್ದು.
ನೀವು ಅಷ್ಟು ಗ್ರ್ಯಾಂಡ್ ಆಗಿ ಎಲ್ಲ ಕಲರ್ಫುಲ್ ಇದೆ ಅಲ್ವಾ? ರಾಷ್ಟ್ರ ಧ್ವಜ ಯಾವ್ಯಾವ ಬಣ್ಣದ್ದಿರುತ್ತೆ? ಯಾವ ಬಣ್ಣ ಇರುತ್ತೆ? ಕೇಸರಿ, ಬಿಳಿ, ಹಸಿರು. ಸೊ ಅದು ನಮ್ಮ ತಟ್ಟೆಯಲ್ಲಿ ಬಂದ್ಬಿಟ್ರೆ ಆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಕೇಸರಿ ಬಣ್ಣದ ತರಕಾರಿ ಯಾವ್ಯಾವ್ದು? Carrot, papaya. So ಹಾ, ಬೀಟ್ರೂಟ್ ರೆಡ್ ಇರುತ್ತೆ, ಬಟ್ ಅದಕ್ಕೆ ಹೋಲಿಕೆ ಆಗೋದು ಆ ಬಣ್ಣಗಳದ್ದೆಲ್ಲ ಬರಬೇಕು. ಇನ್ನು ಬಿಳಿ ಬಣ್ಣದ್ದು ಮೂಲಂಗಿ, ಹಾಲು, ಮೊಟ್ಟೆ, ಸೊ ನವಿಲ್ಕೋಲು. ಸೊ ಎಲ್ಲ ಪದಾರ್ಥಗಳು ನಮ್ಮ ತಟ್ಟೆಯಲ್ಲಿ ಬರಬೇಕು, ಹೊಟ್ಟೆಲಿ ಹೋಗ್ಬೇಕು ಅಲ್ವಾ? ಮತ್ತೆ ಹಸಿರು ಸೊಪ್ಪಂತೂ ಇಷ್ಟೊಂದು ಇಟ್ಟಿದ್ದೀರ. ಅದು ಇಲ್ಲಿ ಹಳ್ಳಿಗಳಲ್ಲಂತೂ ಫ್ರೆಶ್ ಆಗಿ ಬೆಳೆದ ಸಿಗುತ್ತೆ. ನಮ್ಮಲ್ಲೆಲ್ಲ ಮರಕ್ ಬಂದಿದ್ದು ಅದು ಏನೇನ್ ಹಾಕ್ತಾ ಇರ್ತಾರೋ ಅದು ಫ್ರೆಶ್ ಆಗಿ ಮಾಡಕ್ಕೆ ನಮಗೆ ಭಯ ತಗೊಳ್ಳುವಾಗ ಅಲ್ವಾ?
ನಾವು ಮೇಡಮ್ ಆಗೇ ಕಾಲ್ ಮಾಡಿ ಹೇಳಿದ್ಮೇಲೆ ಫ್ರೆಶ್ ಆಗಿ ಕಿತ್ಕೊಂಬಂದೆ ತೋಟ.
ಹಾ, ಅದೇ ಅರಳಿ ಬಿಡುತ್ತೆ, ಆ ರೀತಿ ಕೆಮಿಕಲ್ ಹಾಕ್ತಾ ಇರ್ತಾರೆ.
ಮೆಂತ್ಯ ಸೊಪ್ಪು ಎಲ್ಲ ಫ್ರೆಶ್ ಆಗಿ ಹೋಗಿ ಕಿತ್ಕೊಂಬಂದೆ.
ಸೊ ಬಟ್ ಹಳ್ಳಿಗಳಲ್ಲಿ ಆ ಭಯ ಇಲ್ಲ. ನೀವು ನೋಡಿರ್ತೀರಾ ಎಲ್ಲಿ ಬೆಳೀತಾ ಇರ್ತಾರೆ, ಯಾವಾಗ ಕಿತ್ತಾ ಇರ್ತಾರೆ, ಎಲ್ಲ ನಿಮ್ ಕಣ್ಣೆದುರೇ ಬೆಳೆದಿರ್ತಾರೆ. ಅದಕ್ಕೆ ಏನಂತೀವಿ, ಪೋಷನ್ ಗಾರ್ಡನ್, ನ್ಯೂಟ್ರಿಷನ್ ಗಾರ್ಡನ್ ಎಷ್ಟು ಇಂಪಾರ್ಟೆಂಟ್ ಅಂದ್ರು ಅನ್- ತುಂಬಾ ಇಂಪಾರ್ಟೆಂಟ್ ಇದು. ಪೋಷನ್ ಮಾಸಾಚರಣೆಯಲ್ಲಿ ಯಾವಾಗಿಂದ ಆಚರಣೆ ಮಾಡ್ತಾ ಇದೀವಿ ನಾವು? ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದೀವಲ್ವಾ? ಯಾವ ವರ್ಷದಿಂದ?
ಸೆಪ್ಟೆಂಬರ್ ಒಂದನೇ ತಾರೀಕಿಂದ
ಓಕೆ, ಅದು ಮಾಸಾಚರಣೆ ಆಯ್ತು. ಯಾವ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದ್ವಿ? ಈಗ ಎವ್ರಿ ಇಯರ್ ಮಾಡ್ತಾ ಇದೀವಲ್ವಾ?
ಮಾಡಿ ಹದಿನೆಂಟರಲ್ಲಿ ಹದಿನೆಂಟು ಹದಿನೆಂಟು ಮಾರ್ಚ್ ಮಾರ್ಚ್ ಮಾರ್ಚ್.
ಎರಡ್ ಸಾವಿರದ ಹದಿನೆಂಟರಿಂದ ಕೇಂದ್ರ ಸರ್ಕಾರ, ಅಲ್ಲ ಮಾರ್ಚ್ ಅಲ್ಲ, ಸೆಪ್ಟೆಂಬರ್ನೇ ಪೋಷಣ್ ಮಾಸ ಕಾರ್ಯಕ್ರಮ ಮಾಡಕ್ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಹದಿನೆಂಟರಿಂದ. ಸೊ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದಿಂದ ಇಂಥ ಒಂದು ಯೋಜನೆ ಜಾರಿಗೆ ಬಂತು. ಪೋಷಣ್ ಸೆಪ್ಟೆಂಬರ್ ಮಾಹೆಯನ್ನ ಮಾಸಾಚರಣೆ ಅಂತ ಆಚರಿಸ್ಬೇಕು ಅಂತ ಇಲಾಖೆಗಳಿಗೆ ಗೈಡ್ಲೈನ್ಸ್ ಬಂತು. ನಮ್ಮ ಒಂದೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಇದು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಶಿಕ್ಷಣ ಇಲಾಖೆ ಇಂಪಾರ್ಟೆಂಟು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಮಾಡ್ತಾ ಇರ್ತೀವಿ. ಸೊ ಪಂಚಾಯತ್ ರಾಜ್ ಇಲಾಖೆ ಇಂಪಾರ್ಟೆಂಟು. ಸೊ ಇದರಲ್ಲಿ ಮತ್ತೆ ಜಲ್ ಜೀವನ್ ಮಿಷನ್ ಇಂಪಾರ್ಟೆಂಟು. ಸೊ ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಈ ಪೋಷಣ್ ಮಾಸಾಚರಣೆ ಅಂತ ಮಾಡ್ತಾ ಇದ್ವಿ. ಇದು ಮಾಡೋದಕ್ಕೂ ಸಾರ್ಥಕತೆ ಆಗ್ಬೇಕಂದ್ರೆ ಸೊ ಟೈಮ್ ಟೇಬಲ್ ಏನಿದೆ, ದಿನನಿತ್ಯ ಚಟುವಟಿಕೆಗಳು ಶಿವಪ್ಪ ಹಾಕ್ತಾ ಇದ್ದಾರೆ, ಗಮನಿಸಿದ್ದೀರಾ? ಮಾಡ್ತಾ ಇದ್ದೀರಾ? ಸೊ ಡೈಲಿ ಚಟುವಟಿಕೆಗಳು ಪ್ರತಿಯೊಂದು ಅಂಗನವಾಡಿಗಳಲ್ಲೂ ಆಗ್ಬೇಕು. ಯಾಕಂದ್ರೆ ಇದು ಒಂದ್ ಕಡೆ ಆದ್ರೆ ಎಲ್ಲ ಡಿಸ್ಪ್ಲೇ ಮಾಡಿ ನಾವು ಅರಿವು ಮೂಡಿಸೋ ಕಾರ್ಯಕ್ರಮ ಒಂದ್ ಕಡೆ ಆದ್ರೆ, ಪ್ರತಿನಿತ್ಯದ ಒಂದೊಂದು ಚಟುವಟಿಕೆಗಳು ಒಂದೊಂದು ಮಹತ್ವದ್ದಿದೆ. ರಕ್ತಹೀನತೆ ಕಡಿಮೆ ಮಾಡೋದ್ರ ಬಗ್ಗೆ ಒಂದು ಪ್ರೋಗ್ರಾಮಲ್ಲಿ, ಕಿಶೋರಿಯರಿಗೆ ಮೇನ್ಲಿ ಅವೇರ್ನೆಸ್ ಕೊಡೋದ್ರಲ್ಲಿ ಇನ್ನೊಂದು ಪ್ರೋಗ್ರಾಮಲ್ಲಿ, ಆಮೇಲೆ ಅಳತೆ ತೂಕ ಹಾಕೋದು, ಅಪೌಷ್ಟಿಕ ಮಕ್ಕಳನ್ನ ಕಂಡುಹಿಡಿಯೋದು, ಅದು ಕೂಡ ಒಂದಿನ ಚಟುವಟಿಕೆ ಇದೆ. ಈ ಪೋಷಣ್ ಮಾಸ ಈ ಏನು ಸೆಪ್ಟೆಂಬರ್ ಮಾಹೆಯಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ ನಿಮಗೆ. ಏನ್ ಹೇಳಿ, ಪೋಷಣ್ ಟ್ರ್ಯಾಕರ್ ಅಲ್ಲಿ ಏನು ಅವಕಾಶ ಕೊಟ್ಟಿದ್ದಾರೆ? ಎತ್ತರ ತೂಕ ಸರಿ ಮಾಡಿಕೊಡೋ ಅವಕಾಶ ಕೊಟ್ಟಿದ್ದಾರೆ. ನೀವು ಹೈಟ್ ಏನೋ ಹಾಕಕ್ ಹೋಗಿ ಹಾ ಮಿಸ್ ಆಗ್ಬಿಟ್ರೆ, ಎಲ್ಲೋ ಪಾಯಿಂಟ್ ಕೊಟ್ಬಿಟ್ರೆ, ನೈಂಟಿ ಸೆಂಟಿಮೀಟರ್ ಹಾಕೋ ಬದ್ಲಿ ಏಯ್ಟಿ ಹಾಕಿದ್ರೆ ಅದನ್ನ ಅಪೌಷ್ಟಿಕಕ್ಕೆ ತಂದ್ಬಿಡ್ತೀರಾ. ಏಯ್ಟಿ ಹಾಕೋ ಬದ್ಲಿ ಏಟ್ ಪಾಯಿಂಟ್ ಜೀರೋ ಅಂತ ಪಾಯಿಂಟ್ ಟೈಪ್ ಮಾಡ್ಬಿಟ್ರೆ ಅದು ತೀವ್ರ ಅಪೌಷ್ಟಿಕಕ್ಕೆ ಹೋಗಿರುತ್ತೆ. ಅಥವಾ ಏಯ್ಟಿ ಹಾಕೋ ಏಟ್ ಹಾಕೋ ಜಾಗದಲ್ಲಿ ಏಯ್ಟಿ ಹಾಕ್ಬಿಟ್ರೆ ಆ ಮಗು ನಾರ್ಮಲ್ ತೋರ್ಸಿರುತ್ತೆ, ಪಾಪ ಅದು ಅಪೌಷ್ಟಿಕತೆಯಿಂದ ಬಳಲ್ತಿರುತ್ತೆ. ನಾವು ಕೊಡೋ ಏನು ಇದು ಇರುತ್ತೆ, ಕೊಡಕ್ಕಾಗಲ್ಲ. ಸ್ಕೀಮ್ಗಳಲ್ಲಿ ನಮ್ಮ ಇಲಾಖೆ ಸೌಲಭ್ಯ ನಾವು ಪೋಷಣ್ ಟ್ರ್ಯಾಕರ್ದಲ್ಲಿ ಸರಿಯಾಗಿ ಹಾಕ್ತೀವಾ ಇಲ್ವಾ ಅದು ತುಂಬಾ ಇಂಪಾರ್ಟೆಂಟ್. ಸೊ ನಾವು ಹೇಗೆ ಎಂಟ್ರಿ ಮಾಡ್ತೀವಿ ಅನ್ನೋದ್ರ ಮೇಲೆ ಒಂದ್ ಮಗು ಅಪೌಷ್ಟಿಕ ಆಗೋ ಸಾಧ್ಯತೆ ಇರುತ್ತೆ, ಪೌಷ್ಟಿಕತೆ ಇರುತ್ತೆ. ಅದಕ್ಕೆ ಈ ಸಲ ಮಾತ್ರ ಅವಕಾಶ ಕಲ್ಪಿಸಿದ್ದಾರೆ. ಆಮೇಲೆ ಮತ್ತೆ ಫ್ರೀಸ್ ಮಾಡ್ತಾರೆ. ಹೈಟ್ ಏನಾದ್ರೂ ಕಡಿಮೆ ಹಾಕೊಂಡು ಹೋಗುತ್ತಾ? ಈ ಸಲ ನೀವು ಏಯ್ಟಿ ಸೆಂಟಿಮೀಟರ್ ಅಂತ ಮಗುಗೆ ಹಾಕಿದ್ರೆ ನೆಕ್ಸ್ಟ್ ಟೈಮ್ ಏನಾರ ಸೆವೆಂಟಿ ಫೈವ್ ಸಿಕ್ಸ್ಟಿ ಫೈವ್ ಹೀಗೆ ಹಾಕೊಂಡು ಹೋಗುತ್ತಾ? ಸೊ ಅದು ಕಡಿಮೆ ಮಾಡೋ ಅವಕಾಶ ಇಲ್ಲ. ಎ- ಎತ್ತರ ಯಾವಾಗ್ಲೂ ಮೇಲೆ ಬೆಳೀತಾ ಹೋಗ್ಬೇಕು, ಅದಕ್ಕೆ ಅದನ್ನ ಫ್ರೀಸ್ ಮಾಡ್ತಾರೆ. ಬಟ್ ಈ ಮಹೆಯಲ್ಲಿ ಮಾತ್ರ ಏನಾದ್ರೂ ನಮ್ಮಿಂದ ಕಣ್ತಪ್ಪಿನಿಂದ ಆಗಿದ್ರೆ ಅಂತ ಅವಕಾಶ ಕೊಟ್ಟಿದ್ದಾರೆ. ಮೀಟಿಂಗ್ಗಳಲ್ಲಿ ನೋಡ್ತೀವಿ ರ್ಯಾಂಡಮ್ ಆಗಿ ಮಕ್ಕಳದು. ನಾ ಕೆಲವೊಂದು ಅಂಗನವಾಡಿಗಳಿಗೆ ವಿಸಿಟ್ ಮಾಡಿದಾಗ ಅದು ಮಾಡ್ತಾ ಇದ್ವಿ. ಮಕ್ಕಳನ್ನ ರ್ಯಾಂಡಮ್ ಆಗಿ ನಾನೇ ಅಳತೆ ತೂಕ ಹಾಕಿ ನೋಡ್ತಾ ಇದ್ದೀನಿ, ಆಯ್ತಾ? ಹೈಟು ಅದು ನಾನು ನೋಡ್ತಾ.